ಹತ್ತು ನಿಮಿಷ ತಡ ಮಾಡ್ಬೋದು ಅಂತೇಳಿ ಹತ್ತು ನಿಮಿಷ ಹೆಚ್ಚಿಗೆ ತಗೊಂಡು.
ಜೀವನದಾಗ ಕನೆಕ್ಷನ್ ಚಂದಿರ್ಬೇಕಂತ. ಮನೆಗೆ ಬೆಳಕಾಗಬೇಕಾದ್ರೆ ಕನೆಕ್ಷನ್ ಬೇಕು. ನೀವು ಏನೇನೋ ಕನೆಕ್ಷನ್ ತೊಗೊಂಡಿರಿ, ಟಿವಿ ಕನೆಕ್ಷನ್ ತೊಗೊಂಡಿರಿ, ಲೈಟ್ ಬೇಕಾದ್ರೆ ಕೆಬಿಂದ ಕನೆಕ್ಷನ್ ತೊಗೊಂಡಿರಿ, ಮತ್ತೆ ಮೊಬೈಲ್ ಮಾತಾಡ್ಬೇಕಂದ್ರೆ ಟವರ್ ಒಂದು ಕನೆಕ್ಷನ್ ಅದ. ಶ್ರವಣ ಮಾಸದಾಗ ನಮಗೆ ಎರಡು ಕನೆಕ್ಷನ್, ಒಂದು ಟವರ್, ಒಂದು ಪವರ್. ನೀವು ಕವರ್ ಮಾಡ್ಬೇಕು. ನಮ್ಮ ಬದುಕಿನಾಗ ಟೆನ್ಷನ್ ಹೋಗ್ಬೇಕಾದ್ರೆ ಬದುಕಿನುದ್ದಕ್ಕೂ ಟೆನ್ಷನ್, ಟೆನ್ಷನ್, ಟೆನ್ಷನ್. ನಿಮ್ಮ ಟೆನ್ಷನ್ ಹೋಗ್ಬೇಕಾದ್ರೆ ಗುರುವಿನ ಫಂಕ್ಷನ್, ವಚನ ಸಾಹಿತ್ಯದ ರಿಲೇಷನ್, ಪ್ರವಚನದ ಕನೆಕ್ಷನ್, ಬಾಲ್ಕಿ ಭಕ್ತರು ಸೆಲೆಕ್ಷನ್, ಒಂದು ತಾಸು ಕೊಡ್ಬೇಕು ಕಾರ್ಯಕ್ರಮಕ್ಕ ಕೋಆಪರೇಷನ್. ಯಾರು ಇಂಥ ಕಾರ್ಯಕ್ರಮ ಕೋಆಪರೇಷನ್ ಕೊಡಲ್ಲ, ನಿಮ್ಮ ಬದುಕಿಗೆ ಪರೇಶಾನ್. ಅಕಸ್ಮಾತ್ ಗಂಡ ಹೆಂಡತಿ ಜಗಳ ಆಡಿದ್ರೆ ಹೋಗ್ತೀರಿ ಪೊಲೀಸ್ ಸ್ಟೇಷನ್, ಬ್ಯಾಸರ ಆದ್ರೆ ರೈಲ್ವೆ ಸ್ಟೇಷನ್. ನೀವು ನಗನಗತಾ ಇರಬೇಕು, ನಗು ಇರಬೇಕು. ನಗು ಅಂದ್ರ ಹುಚ್ಚು ನಗು ಅಲ್ಲ, ಚುಚ್ಚು ನಗು ಅಲ್ಲ, ಕಚ್ಚು ನಗು ಅಲ್ಲ, ಸ್ವಚ್ಛ ನಗು ಬೇಕು. ನಗು ಹೇಗಿರ್ಬೇಕು? ತುಟಿ ಬಿಚ್ಚಿಯರ ನಗು, ತುಟಿ ಮುಚ್ಚಿಯರ ನಗು, ಹಲ್ಲು ಬಿಚ್ಚಿಯರ ನಗು, ಹಲ್ಲು ಕಚ್ಚಿಯರ ನಗು. ನಗುವಾಗ ಮನಸ್ಸು ಬಿಚ್ಚಿ ನಗು, ಮನಸ್ಸು ಬಿಚ್ಚಿ ನಗು ಅಂತ ಎಷ್ಟು ಚಂದ ಹೇಳ್ತಾರ. ಆ ಕಡೆ ಕುಂತವ್ರು ಸಾಹಿತಿ, ಅಪ್ಪೋರು ನಮಗೆ ಮಾಹಿತಿ, ಬದುಕಬೇಕು ಸದ್ಗತಿ. ಏನ್ರಪ್ಪ ಕೇಳೋರ್ ಮನ್ಸು ಹೀಗಿರಬೇಕು. ನೀವು ಹೆಂಗೆಂಗೋ ಕೇಳ್ತೀರಿ, ಹಮಾರೆ ಘರ್ ಮೇ ಟಿವಿ ಸೆಟ್ high, Baat करने के लिए मोबाइल सेट है, खाने के लिए डाइनिंग सेट है, और आपका दिल अपसेट है.
ನಿಮ್ಮ ಬದುಕು ಸೆಟ್ ಆಗ್ಬೇಕಾದ್ರೆ ಒಂದು ದಿವಸ ಪ್ರವಚನ ಕಟ್ ಆಗ್ಬಾರ್ದು, ಮನಿ ಮನಿ ಒಟ್ಟಾಗಿ ಬಂದ್ರೆ ಇಂಥ ಪ್ರವಚನದ ಕನೆಕ್ಷನ್ ಸಿಗುತ್ತದ, ಬದುಕಿಗೆ ಕನೆಕ್ಷನ್. ಅಪ್ಪರು ನಗು ಅದು ಹೆಂಗಿರ್ಬೇಕಂದ್ರೆ ಮಗುವಿನ ನಗು ಬೇರೆ, ಸಣ್ಣವ್ರು ಇದ್ದಾಗ ನಗು ಧ್ವನಿ ಬೇರೆ. ಸಣ್ಣ ಮಕ್ಳು ಹೆಂಗ್ ನಗ್ತಾರೆ, ಇವು ಇವು ನಮ್ಮ ಮಠದಾಗ ಅದಾನ, ಅವು ಆನಂದ ಐತದು ಬಾಳೆಹಣ್ಣು ಕೊಟ್ಟದ ಅಪ್ಪ ಅಪ್ಪ ಆಮೇಲೆ ಈ ಹುಡುಗರು ಬಿಟ್ಟು ನಮ್ಮಲ್ಲಿ ಸ್ವಲ್ಪ I T college ಇಲ್ಲದ ಉಂಟು, ಒಂದು ಎಂಟು ಅದಾವ, ಅವು ಒಳಗೆ ಕೊಡ್ತಾವ, ಒಳಗೆ ನಗ್ತಾವ, ಒಂದಕ್ಕೊಂದು ಗೊಂದು ಒಂದ್ ಸಣ್ಣ ಪುರ್ ಬಂದ್ರ ಗಪ್ ಒಳಗೆ. ಮತ್ತೆ ಹೆಣ್ಮಕ್ಳು ಹೆಂಗ್ ನಗುತ್ತೀರಿ ನೀವು? ಒಬ್ರಿಗೊಬ್ರು ನೋಡಿ ನಗ್ತೀರಿ, ಬಾಯಿಗೆ ಸೆರಗ ಹಚ್ಕೊಂಡು. ಯಾಕ ಈಗಂತೂ ಸೆರಗ್ ಮಾಯ ಆಗ್ಬಿಟ್ಟಾವ, ಅವು ಸೆರಗ್ ಎಲ್ಲೆಲ್ಲೋ ಹೋಗ್ಬಿಟ್ಟಾವ. ಮೊನ್ನೆ ನಮ್ಮ ಬಾಲ್ಕಿಯಪ್ಪರು ಸಣ್ಣಪ್ಪರು ಕಲಬುರಗಿ ಕರ್ಕೊಂಡು ತಬಲಾ ಬಾರ್ಸಕ್ ಕುಂತೀನಿ, ಒಬ್ಬಕ್ಕೆ ಬಂದುಡ್ರಿ. ನಾ ಹಿಂಗ ಗುರುಗಳು ವೇದಿಕೆದಾಗ ಇದ್ದುದು ಗೊತ್ತಾಗಲ್ಲ. ಅಕ್ಕಿ ಏನ್ ಮಾಡ, ಇಂಥ ಗೇಳು ಚಪ್ಪಲ್ ಹಾಕೊಂಡು ಹಿಂಗ ಒಂಟಿ ಬಂದಾಗ ಬಂದ. ಅದು ಹೋಗಿ ಈ ಒಂಟಿ ಇದು ನೋಡಿದ್ರೆ ಅಂಟಿ, ನಾ ಒಂಟಿನೇ ಕುಂತೀನಿ. ಅಕ್ಕಿ ನಿಂತಾಳ ನಿಂತಾಳ ನನ್ನ ಬೆನ್ನ ಹಿಂದೆ ನಿಂತಾಳ. ಇನ್ನೇನು ಕಾರ್ಯಕ್ರಮ ಮುಗೀತು, ನಾ ಎದ್ದೆ. ಎದ್ದು ಏನಾಯ್ತು, ನನ್ನ ಅಂಗಿ ಮ್ಯಾಗೆ ಇಟ್ಟಾಳ ಕಾಲ. ನಾ ಎದ್ದೆ, ಇದು ಅಂಗಿ ಪರ್ರ. ನಾ ಇದು ಹೊಸ ಫ್ಯಾಷನ್ ಮಾಡಿದ ತಂಗಿ ಅಂದ. ಈಗ ಫ್ಯಾಷನ್ ಹಿಂಗಾಗ್ಯಾವ ಅಪ್ಪರು, ಈಗ ಪ್ಯಾಂಟ್ ಬಿ ಹರ್ಕೊಲತ್ತಾವ. ಮೊನ್ನೆ ಒಂದು ಕಾಲೇಜ್ ಹುಡುಗಿ ಬಂದದ, ಈ ಕಡೆ ಇಟ್ಟ ಹಿಂಗ ಅಂಗಿ ಹರ್ಕಿದ್, ಈ ಕಡೆ ಇಟ್ಟ ಅಂಗಿ ನಾದ ಮುಂದಿಟ್ಟು ಹರ್ಕೋ ಹಿಂದಿಟ್ಟು ಹರ್ಕೋ ನಾಯಿ ಬೇನಾತಾವ. ಈಗ ಎಷ್ಟು ಕಡಿಮೆ ಬಟ್ಟೆ ಹಾಕಿದ್ರೆ ಅಷ್ಟು ಫ್ಯಾಷನ್ ಅಂತ. ಮೈ ತುಂಬ ಬಟ್ಟೆ ಇರ್ಬೇಕು. ನೀವು ನಗ ಇವ್ರು ನಗಂಗಿಲ್ಲ ಗಪ್ಪ. ಇವ್ ಗಂಡ್ಮಕ್ಳು ಹೆಂಗ ನಗ್ತಾರೆ ಗೊತ್ತದ?
ಮುಂಜಾನೆ ವಾಕಿಂಗ್ ಬಂದಿರ್ತಾರೆ ಇಲ್ಲಿ, ಎಲ್ಲಿ ಇಲ್ಲಿ ಹೊರಗೆ. ಇನ್ನೊಂದು ನಾಯಿ ಬಂದಿರ್ತಾರೆ. ಮತ್ತ ಹಲ್ಲಿಲ್ದವ್ರು ಹೆಂಗ ನಗ್ತಾರ ಗೊತ್ತಾ? ಸೌಂಡ್ಲೆಸ್ ನಗು. ಹಲ್ಲಿರಲ್ ಪಾಪ, ಹಲ್ಲಿರ ಚಂದ ತಿಳ್ಕೋರಿ, ಹಲ್ಲಿರತನ ನಗ್ತಾರ ಮನುಷ್ಯ. ಹಲ್ಲು ಹೊಯ್ತಿ ನಗಾಕ ಬರಲ್ಲ, ಮಾತು ಚಂದ ಬರಲ್ಲ. ಅವು ಮುದುಕರು ಓ ಈಗ ಹೋದ್ರ ಹೋಯ್ತೆ ಹವಾ ಮ್ಯಾಕ್. ನೋಡ್ರಿ, ನಿಮ್ಮೆಲ್ಲ ಕಿಟಕಿ ಬಾಗಿಲು ಈಗ ಓಪನ್ ಆಲತ್ತ. ಅವರು ಜ್ಞಾನದಿಂದ ಓಪನ್ ಮಾಡಿಸೋರು ನಿಮ್ಮ ಮನಸ್ಸು, ಹೃದಯ. ನಾನು ನಿಮ್ಮ ಆರೋಗ್ಯ, ಹೆಲ್ತ್ ನಗಬೇಕು. ಏಳು ಏಳು ವರ್ಷ ಸತತವಾಗಿ ಇಲ್ಕಲ್ಕ್ ಹೋಗಿದ್ದೀವಿ. ಅಲ್ಲಿ ಮಹಾಂತಪ್ಪಗಳು ಬಹಳ ನನ್ ಪ್ರೀತಿ ಮಾಡ್ತಿದ್ರು, ಈಗೂ ಗುರು ಮಹಾಂತಪ್ಪಗಳು ಬಹಳ ಪ್ರೀತಿ ಮಾಡ್ತಿದ್ರು. ಏಳು ವರ್ಷ ಸತತ ಇಳಕಲ್ ಮಠಕ್ಕ ನಾ ಹೇಳ್ತಾ ಇದ್ದೆ ಅಪ್ಪರಿಗೆ, ನನಗೆ ಎರಡೇ ಎರಡು ಮಠ, ಒಂದು ಅಂಗಳಕ್ಕೊಂದು, ಒಂದು ಗಂಗಳಕ್ಕೊಂದು ಅಂತ. ಆಡಿದ ಅಂಗಳ ಇಲ್ಲಿ ಅದ, ಒಂದು ತಿ- ಒಂದು ತಿಂಗಳು ಪ್ರಸಾದ ಗಂಗಳ ಅದ, ಅದು ಉಂಡುಂಡ ಹಿಂಗಾಗಿ ನಕ್ಕದ ಪ್ರಸಾದ ಹಾಕಲ್ಲ ಹಾಕಲ್ಲ. ಅದಕ್ಕೆ ನೀವೆಲ್ಲ ಸುಖ ಜೀವನದ, ಸಂತೃಪ್ತಿ ಜೀವನದ, ಆನಂದದ ಜೀವನ ನಿಮ್ದಾಗಲಿ ಅಂತ ಹೇಳ್ತಾ, ನಾಳೆ ಒಂದು ಕೆಲಸ ಮಾಡ್ರಿ. ಏ ಏನ್ ಕೆಲಸ ಹಚ್ಚಕತ್ತಾನೆ ನೀವು ನಾಳೆ ಬರಬ ನಾಲ್ಕು ನಾಲ್ಕು ಮಂದಿಗೆ ಇಬ್ಬರಿಗೆ ಕರ್ಕೊಂಡನ ಬರ್ರಿ, ನಿಮಗೆ ಡಬಲ್ ಪುಣ್ಯ ಸಿಗ್ತದ. ಬಸಲಿಂಗರು ಏಟ್ ಚಂದ ಹೇಳ್ತಾರ ನಮ್ಮ ಪ್ರವಚನ ಪ್ರವ ನೀವು ಏಟ್ ಮೊಬೈಲ್ ಹಾಕಿದ್ರೇನೋ ಏನ್ ಹೇಳಿದ್ರು, ಮೊನ್ನೆ ಒಬ್ಬಾಕಿ ಏ ಅಕ್ಕ ಏ ನಗ್ಸದಕ್ಕ ನವಲಿಂಗ ನಕ್ ನಕ್ ಸತ್ತು ರೋದಳಿಕೆ. ಅಯ್ಯ ಮೊದ್ಲೇ ಹೇಳ್ಬಾರ್ದ, ನಮ್ಮ ಅತ್ತಿಗೆ ಮೊದ್ಲೇ ಕಳಿಸ್ತಿದ್ದೆ ಅಂದಳಿಕೆ. ಸಾಯಕ್ಕೆಲ್ಲ ಕೇಳಾಕ ನಮ್ಮ ಗುಂಡಪ್ಪ ಸೇಠರು ಅಧ್ಯಕ್ಷತೆಯಲ್ಲಿ ಬಹಳ ಚೆನ್ನಾಗಿ ಸಾಕ್ತಾ ಇದೆ ಅಂತ ಹೇಳ್ತಾ, ನಿಮಗೆಲ್ಲರಿಗೂ ಮತ್ತೊಮ್ಮೆ ನಿಮ್ಮ ಪ್ರೀತಿಯ ನವಲಿಂಗ ಪಾಟೀಲ್. ನಾನು ಹಿಂಗೆ ಮಾತಾಡ್ಲಿಕ್ಕೆ ಅಪ್ಪವರು ಹೇಳ್ತಿದ್ರು, ನಾಟಕದ ನಗು ಬೇರೆ ಇರ್ತದೆ. ಕಲ್ಲು ದೇವರುಗಳನ್ನು ಪೂಜಿಸಿ ಕಲ್ಲಾಗಿ ಹೋಗಿವೆ ಈ ನಿಮ್ಮ ಹೃದಯ.
ಇದು ವಿಕಟ ನಗು ಅಂತ. ನಗುವಿನಲ್ಲಿ ಎಂಟು ಪ್ರಕಾರ ನಗು ಇರುತ್ತೆ. ನಿಮ್ಮ ನಗು ಒಳ್ಳೇದಿರಲಿ, ನಿಮ್ಮ ನಗುವಿನಿಂದ ಮತ್ತೊಬ್ಬರಿಗೆ ಕೆಟ್ಟ ಆಗ್ಬಾರ್ದು. ನೀವು ನೋಡಿ ಅವ್ರು ನಗ್ತಾ ಇರಿ, ನಗು ನಗು. ಮತ್ತೆ ರಾತ್ರಿ ಬಾರ ಕೂತ್ ನಾವು ಕೂತ್ಕೊಂತೀರಿ, ಅದು ಅದು ನಗದಲ್ಲ. ನಗ ಟೈಮಿಗೆ ನಕ್ಕೋತೀರಿ, ಪ್ರವಚನ ಕೇಳ್ತಾರೆ ಅಂತ ಹೇಳ್ತಾ ಈಗ ಇವತ್ತಿನ ದಾಸೋಹಿಗಳ ಹೆಸರು ಸಾದರಪಡಿಸ್ತೀನಿ. ಆಮೇಲೆ ಮಂಗಲ್ ಮಾಡು, ಮಂಗಲ್ ಮಾಡು. ಈಗ ಹೇಳ್ರಿ, ವಚನ ಮಂಗಲದೊಂದಿಗೆ ಕಾರ್ಯಕ್ರಮ.